ನಮ್ಮ ಸರ್ಕಾರ ಬಂದಾಗಿಂದ ನಮ್ಮ ಕಾಂಗ್ರೆಸ್ ಸರ್ಕಾರದ ಸಾಧನೆಗಳಂತ ಹೊಸಕೋಟೆ ತಾಲೂಕಲ್ಲಿ ನಾನು ಮೆಲುಕಾಗ್ತಾ ಇದ್ದಂತ ಸಂದರ್ಭದಲ್ಲಿ ಎಷ್ಟು ಅಭಿವೃದ್ಧಿ ಇವತ್ತು ಕಳೆದ ಒಂದೂವರೆ ವರ್ಷದಲ್ಲಾಗಿದೆ ಅಂತಂದ್ರೆ, ಇವತ್ತು ವೆಂಗಯ್ಯನ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಸುಮಾರು ನೂರೈವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ನಾವು ಕಸಬಾ, ಜಡಿಗೇನಹಳ್ಳಿ, ಅನಗೊಂಡಹಳ್ಳಿ ಇಲ್ಲಿರ್ತಕ್ಕಂಥ ಮೂವತ್ತೆಂಟು ಕೆರೆಗಳಿಗೆ ನಲವತ್ಮೂರು ಎಂ ಎಲ್ ಡಿನ ಇವತ್ತು ನಾವು ತುಂಬಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಕೊಳ್ತೂರಲ್ಲಿರ್ತಕ್ಕಂಥ ನಮ್ಮ ತಾಯಿ ಮತ್ತೆ ಮಕ್ಕಳ ಆಸ್ಪತ್ರೆ ಸುಮಾರು ನಲವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಲೋಕಾರ್ಪಣೆಗೆ ಇವತ್ತು ಆ ಒಂದು ಕಟ್ಟಡ ಕೂಡ ರೆಡಿಯಾಗಿ ನಿಂತಿದೆ. ಅದರ ಪಕ್ಕದಲ್ಲೇನೆ ಇನ್ನೂ ಒಂದು ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂರು ಹಾಸಿಗೆಗಳ ಒಂದು ಆಸ್ಪತ್ರೆಯನ್ನು ಕೂಡ ಭೂಮಿ ಪೂಜೆ ಮಾಡಬೇಕಾಗಿದೆ. ಅದೇ ರಸ್ತೆಯಲ್ಲಿ ಮುಂದೆ ಹೋದ್ರೆ ನಮ್ಮ ಗೊಣಕ್ನಹಳ್ಳಿ ಮತ್ತೆ ಬೆಳಮಂಗಳದ ಹತ್ರ ಸುಮಾರು ಇಪ್ಪತ್ತೈದು ಎಕರೆಯಲ್ಲಿ ಸುಮಾರು ಒಂದು ನಲವತ್ತು ಕೋಟಿ ರೂಪಾಯಿ ವೆಚ್ಚಗಳಲ್ಲಿ ಎ ಪಿ ಎಂ ಸಿ ಯಾರ್ಡಿನ ನಿರ್ಮಾಣ ಇವತ್ತು ತುಂಬಾ ವೇಗವಾಗಿ ತುಂಬಾ ನೀಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದ್ರ ಜೊತೆಗೆ ಇವತ್ತು ನಮ್ಮ ಸರ್ಕಾರಿ ಪಾಲಿಟೆಕ್ನಿಕ್ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚಗಳಲ್ಲಿ ಇವತ್ತು ಅದನ್ನು ಕೂಡ ತಗಲಿ ಗ್ರಾಮದ ಹತ್ರ ಕೆಲಸ ಪ್ರಾರಂಭ ಆಗಿ ನಡ್ಕೊಂಡು ಹೋಗ್ತಾ ಇದೆ. ವಿಶೇಷವಾಗಿ ಇವತ್ತು ಏನು ನಮ್ಮ ದೊಡ್ಡಗಟ್ಟಿನಬಿ ರಸ್ತೆಯಲ್ಲಿ ಸೌಖ್ಯ ರೋಡ್ಗೆ ಹೋಗ್ಬೇಕಂದ್ರೆ ಕೊಳ್ಳೂರು ಮಲ್ಸಂದ್ರದ ಹತ್ರ ಸತತವಾಗಿ ಜಾಮ್ಗಳಾಗಿ ಕಿಲೋಮೀಟರ್ ಗಟ್ಲೆ ಗಾಡಿಗಳೇನ್ ನಿಲ್ತಾ ಇದ್ವು, ಇವತ್ತ ಆ ಜಾಮ್ಗಳನ್ನ ನಾವು ನಿವಾರಣೆ ಮಾಡ್ಬೇಕು ಅಂತೇಳಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡರಿಂದ ಕೂಡ ಕೇಂದ್ರ ಸರ್ಕಾರದಿಂದ ಸುಮಾರು ನಲವತ್ತು ಕೋಟಿ, ರಾಜ್ಯ ಸರ್ಕಾರದಿಂದ ಸುಮಾರು ಅರವತ್ತು ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಸುಮಾರು ನೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಕೊಳ್ಳೂರು ಬ್ರಿಡ್ಜ್ಗೆ ಇವತ್ತು ಕ್ಯಾಬಿನೆಟ್ ಅಪ್ರೂವಲ್ ಸಿಕ್ಕಿ ಇವತ್ತು ಅಲ್ಲಿ ಕೂಡ ಕೆಲಸ ಪ್ರಾರಂಭ ಆಗಿದೆ. ಸುಮಾರು ಹನ್ನೆರಡು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ I O C L road ಹತ್ರ ದೇವನಗುಂದಿ ಹತ್ರ ನಿಂತೋಗಿದ್ದಂತ ಕಾಮಗಾರಿ ಇವತ್ತು ಪ್ರಾರಂಭ ಆಗಿ ಸುಮಾರು ಹದಿನಾರು ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಕೂಡ ಬ್ರಿಡ್ಜ್ ಆಗ್ತಾರೆ. ನಮ್ಮ ಚಿಂತಾಮಣಿ ರಸ್ತೆ ಸುಮಾರು ನಲವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಚಿಂತಾಮಣಿ ರೋಡಿನ ಅಪ ಅಭಿವೃದ್ಧಿ, ಸುಮಾರು ಇಪ್ಪತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ನಮ್ಮ ಜಂಗಮಕೋಟೆ ಶಿಡ್ಲಘಟ್ಟ ರೋಡಿನ ಅಭಿವೃದ್ಧಿ, ಅದ್ರ ಜೊತೆಗೆ ಏನ್ ನಮ್ಮಲ್ಲಿ ನೋಡಿದಂತ ರಾಷ್ಟ್ರೀಯ ಹೆದ್ದಾರಿಗಳೆಲ್ಲ ಆಗಿರ್ಬೋದು, ಇವುಗಳಲ್ಲೆಲ್ಲ ಅಭಿವೃದ್ಧಿ ಆಗ್ತದೆ. ಹೊಸಕೋಟೆ ನಗರದಲ್ಲಿ ಒಳಚರಂಡಿಯ ವ್ಯವಸ್ಥೆನ ಇವತ್ತು ನಾವು ಮುಗಿಸ್ಬೇಕು ಅನ್ನಂತ ಒಂದು ನಿಟ್ಟಿನಲ್ಲಿ ಸುಮಾರೊಂದು ಮೂವತ್ತು ಕೋಟಿ ರೂಪಾಯಿಗಳು ಎಸ್ ಟಿ ಪಿ ಚಿಕ್ಕೆರೆಯಲ್ಲಿ, ಎಸ್ ಟಿ ಪಿ ಪೆತ್ನಳ್ಳಿ ಕೆರೆಯಲ್ಲಿ ಮತ್ತೆ ನೆಟ್ವರ್ಕ್ ಎಲ್ಲ ಬೇರೆ ಬೇರೆ ಕಡೆ ಏನಿದೆ ಆ ನೆಟ್ವರ್ಕ್ ಮುಗ್ಸೋಕೆ ಸುಮಾರು ಮೂವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಆ ಒಂದು ಅಭಿವೃದ್ಧಿ ಕಾಮಗಾರಿ ಕೂಡ ಚಾಲನೆ ಆಗ್ಬೇಕಾಗಿದೆ. ನಮ್ಮ ಒಂದು ಹೆಮ್ಮೆ, ನನ್ನ ಒಂದು ಸಂತೋಷ ಏನಂತಂದ್ರೆ ಹೊಸಕೋಟೆಗೆ ನೂತನವಾದಂತಹ ಒಂದು ತಾಲೂಕ್ ಕಚೇರಿ ಕೂಡ ತಾಲೂಕು ಕಚೇರಿ ಕೂಡ ಇವತ್ತು ಸುಮಾರು ಇಪ್ಪತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಏನು ಸಾಕಷ್ಟು ದಿನದಿಂದ ಗ್ಯಾಪ್ ಇತ್ತು, ಆ ಒಂದು ತಾಲೂಕು ಕಚೇರಿ ಕೂಡ ಹೊಸಕೋಟೆಗೆ ಬೇರೆ ಬೇರೆ ತಾಲೂಕುಗಳಿಗೆ ಎ ಬಿ ಸಿ ಶ್ರೇಣಿಯಲ್ಲಿ ಕೊಟ್ಟಿದ್ದಾರೆ. ಎ ಶ್ರೇಣಿಯಲ್ಲಿ ಅಂದ್ರೆ ಎಲ್ಲಕ್ಕಿಂತ ಅತ್ಯಂತ ದೊಡ್ಡದಾದಂತ ಒಂದು ತಾಲೂಕು ಕಚೇರಿ ಇವತ್ತು ನಮ್ಮ ಸನ್ಮಾನ್ಯ ಕಂದಾಯ ಸಚಿವರಾಗಿದ್ದಂತ ಕೃಷ್ಣ ಬೈರೇಗೌಡರು ನಮ್ಗದನ್ನ ಮಂಜೂರಿ ಮಾಡಿಕೊಟ್ಟಿದ್ದಾರೆ. ಅದರಿಂದ ಅಲ್ಲಿ ಕೂಡ ಆ ಒಂದು ಅಭಿವೃದ್ಧಿ ಕಾಮಗಾರಿ ಆಗಿರ್ಬೋದು. ಈ ರೀತಿಯಾಗಿ ಒಟ್ಟಾರೆ ಲೆಕ್ಕ ಹಾಕಿದ್ರೆ ನಗರಸಭೆ ಕಟ್ಟಡ ನೂತನವಾಗಿ ಅದು ಕೂಡ ನಡೀತಾ ಇದೆ, ಲೋಕಾರ್ಪಣೆ ಅದು ಕೂಡ ರೆಡಿ ಆಗಿರ್ಬೋದು. ಈ ರೀತಿಯಲ್ಲಿ ಒಟ್ಟಾರೆ ಲೆಕ್ಕ ಹಾಕಿದ್ರೆ ಹೊಸಕೋಟೆ ತಾಲೂಕಲ್ಲಿ ಸುಮಾರು ಒಂದು ಸಾವಿರಕ್ಕೂ ಕೂಡ ಹೆಚ್ಚು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿನೇ ನಡೀತಾ ಬರ್ತಾ ಇದೆ. ಅದಲ್ಲದೆ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಪಂಚ ಗ್ಯಾರಂಟಿಗಳಿಂದ ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಮತ್ತೆ ಶಕ್ತಿ ಯೋಜನೆ ಆಗಿರ್ಬೋದು, ಈ ಐದು ಯೋಜನೆಗಳ ಅಡಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಿಂದ ಸೆಪ್ಟೆಂಬರ್ ಇಪ್ಪತ್ನಾಲ್ಕರವರೆಗೂ ನಾವು ಅಂಕಿಅಂಶಗಳನ್ನ ತಗೊಂಡ್ರೆ ಇನ್ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಗಳ ಅಭಿವೃದ್ಧಿ, ಇನ್ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಗಳ ಅನುದಾನ ಇವತ್ತು ಹೊಸಕೋಟೆ ತಾಲೂಕು ಒಂದಕ್ಕೆ, ಕರೆಕ್ಟ್ ರಾಜಶೇಖರಣ್ಣ, ಇನ್ನೂರ ಐವತ್ತೊಂಬತ್ತು ಕೋಟಿ ಸವಲತ್ತುಗಳು ಇವತ್ತು ನೇರವಾಗಿ ಹೊಸಕೋಟೆ ತಾಲೂಕು ಬಂದಿದೆ ಅಂತಂದ್ರೆ ನಮ್ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಒಂದು ತಾಲೂಕಲ್ಲಿ ಸುಮಾರು ಒಂದೂವರೆ ಸಾವಿರ ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಆಗಿದೆ ಅಂತೇಳಿ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ಕೊತೀನಿ. ಸನ್ಮಾನ್ಯ ಸಿದ್ದರಾಮಣ್ಣವ್ರಿಗೆ, ಡಿ ಕೆ ಶಿವಕುಮಾರ್ ಅಣ್ಣವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೀನಿ.